ಸ್ನೇಹಿತರೆ, ಇಂದು ಪರಮ ಪವಿತ್ರವಾದಂಥ ಪಾಲ್ಗುಣ ಅಮಾವಾಸ್ಯೆ ಇದೆ. ಅದ್ಭುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. 144 ವರ್ಷಗಳಿಗೊಮ್ಮೆ ಬರುವಂಥ ಮಹಾಕುಂಭಮೇಳದ ಸಮಯದಲ್ಲಿ ಈ ಒಂದು ಅಮಾವಾಸ್ಯೆ ಬಂದಿರೋದು ಸರ್ವಶ್ರೇಷ್ಠವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಗುರುವಾರದ ದಿನ ಬಂದಿದೆ, ಶಿವರಾತ್ರಿಯ ನಂತರದ ದಿನದಲ್ಲಿ ಬಂದಿರೋದ್ರಿಂದ ಅದ್ಭುತವಾಗಿ ಜೀವನ ಬದಲಾಗುವಂತಹ ಒಂದು ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ 4 ಪದಾರ್ಥಗಳನ್ನು ನೀವು ಈ ದಿನ ನಿಮ್ಮ ಮನೆಗೆ ತಂದ್ರಿ ಅಂದರೆ, ಅದರಲ್ಲೂ ರಾತ್ರಿ 8 ಗಂಟೆಯ ಒಳಗಡೆ ಈ 4 ಪದಾರ್ಥಗಳನ್ನು ತಂದ್ರಿ ಅಂದರೆ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಬಡತನ ನಿವಾರಣೆ ಆಗುತ್ತೆ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ, ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ಧನದ್ವಾರಗಳು ತೆರೆದುಕೊಂತವೆ, ದಿಕ್ಕು ದಿಕ್ಕುಗಳಿಂದ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಈ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥದ್ದು. ಅದರಲ್ಲೂ ಗುರುವಾರದ ದಿನ ಬಂದಿರೋದು ಲಕ್ಷ್ಮಿಯನ್ನು ಆರಾಧನೆ ಮಾಡಿಕೊಂಡು ಲಕ್ಷ್ಮಿಯನ್ನು ವಶೀಕರಣ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ತಪ್ಪದೇ ಈ ಪರಿಹಾರವನ್ನು ಈ ದಿನ ರಾತ್ರಿ 8 ಗಂಟೆ ಒಳಗಡೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ. ಅಮಾವಾಸ್ಯೆ ಪೌರ್ಣಮಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಗುರುವಾರ, ಶುಕ್ರವಾರ, ಮಂಗಳವಾರ ಅಂದರೂ ಕೂಡ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲೂ ಈ ದಿನ ಶಿವರಾತ್ರಿಯ ನಂತರದ ದಿನ, ವಾರ, ತಿಥಿ, ನಕ್ಷತ್ರಗಳು ಕೂಡ ಅದ್ಭುತವಾಗಿದೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಅಮಾವಾಸ್ಯೆ ಇರೋದ್ರಿಂದ ಈ 4 ಪದಾರ್ಥಗಳನ್ನು ತನ್ನಿ ಸ್ನೇಹಿತರೆ. 4ರಲ್ಲಿ 2 ಪದಾರ್ಥವನ್ನು ತಂದರೂ ಕೂಡ ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಸ್ನೇಹಿತರೆ, ಜೀವನದಲ್ಲಿ ಸಾಕಷ್ಟು ಬಾರಿ ನೀವು ಆಲೋಚನೆಗೀಡಾಗ್ಬಿಡ್ತೀರ. ಯಾವ ಸಂದರ್ಭದಲ್ಲಿ ಅಂದರೆ ಹಣದ ಕೊರತೆಯಾದಂಥ ಸಂದರ್ಭದಲ್ಲಿ, ಸಾಲ ಬಾಧೆಗಳಾದಂಥ ಸಂದರ್ಭದಲ್ಲಿ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವಿಲ್ಲದಂಥ ಸಂದರ್ಭದಲ್ಲಿ, ನಷ್ಟಗಳ ಮೇಲೆ ನಷ್ಟಗಳನ್ನು ಅನುಭವಿಸಿದ ನಂತರದಲ್ಲಿ, ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ಅಪಘಾತಗಳು, ಜೀವನದಲ್ಲಿ ಸಂಕಷ್ಟಗಳು ಬರ್ತಾ ಇದೆ ಅಂದರೆ ಕುಗ್ಗಿ ಹೋಗ್ಬಿಡ್ತೀರ. ಇಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಧನಪ್ರಾಪ್ತಿ ಯೋಗವನ್ನು ತಂದುಕೊಳ್ಬೇಕು, ಧನದ್ವಾರವನ್ನು ತೆರೆದುಕೊಳ್ಬೇಕು ಅಂದರೆ ಈ ವಸ್ತುಗಳು ಖಂಡಿತ ನಿಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಧನದ್ವಾರ 24 ಗಂಟೆಯ ಒಳಗಡೆ ತೆರೆದುಕೊಳ್ಳುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಯಾವ ವಸ್ತುಗಳನ್ನು ತರಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪರಮ ಪವಿತ್ರವಾದಂಥ ಅಮಾವಾಸ್ಯೆ ಆಗಿರೋದ್ರಿಂದ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ. ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ.
ಹಾಗೆ ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿಯನ್ನು ಇಡಿ. ಮನೆಯನ್ನು ಕೂಡ ಸ್ವಲ್ಪ ಕಲ್ಲುಪ್ಪು ಅರಿಶಿನವನ್ನು ಹಾಕ್ಕೊಂಡು ಶುಭ್ರಗೊಳಿಸ್ಕೊಳ್ಳಿ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನೆಲ್ಲ ಹೊರಗಟ್ಟಿ ಅನಂತರವಾಗಿ ಸ್ನಾನ ಮಾಡುವಾಗ ಒಂದಷ್ಟು ಕಲ್ಲುಪ್ಪನ್ನು ನೀರಿನಲ್ಲಿ ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ಜಾತಕ ದೋಷಗಳು, ರಾಹುಕೆ ದೋಷಗಳು, ಶನಿ ದೋಷಗಳು ಎಲ್ಲವೂ ಕೂಡ ಗ್ರಹ ದೋಷಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗಾಗಿ ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸಿ ಸ್ನಾನ ಮಾಡಬೇಕಾಗತ್ತೆ. ಅನಂತರವಾಗಿ ಮಡಿ ಬಟ್ಟೆಯನ್ನು ಉಟ್ಟು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ. ಶಿವರಾತ್ರಿ ಮರುದಿನ ಆಗಿರೋದ್ರಿಂದ ಈ ದಿನ ಶಿವನನ್ನು ಕೂಡ ಆರಾಧನೆ ಮಾಡಿದರೆ ಶಿವ ಸಂತುಷ್ಟನಾಗ್ತಾನೆ, ಅದೃಷ್ಟವನ್ನು ತಂದು ಕೊಡ್ತಾನೆ. ಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ತುಂಬ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ಈ 4 ಪದಾರ್ಥಗಳನ್ನು ತಪ್ಪದೆ ತನ್ನಿ. ಅದರಲ್ಲಿ ಮೊದಲನೇ ಪದಾರ್ಥ ಅಂತಂದರೆ ಏಲಕ್ಕಿ. ಏಲಕ್ಕಿ ಅಂದರೆ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರ. ಲಕ್ಷ್ಮೀದೇವಿ ಏಲಕ್ಕಿ ಸುವಾಸನೆಗೆ ಮೈಮರೆತಾಳೆ, ಧನಪ್ರಾಪ್ತಿ ಯೋಗವನ್ನು ತಂದು ಕೊಡ್ತಾಳೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಏಲಕ್ಕಿಯ ಸುವಾಸನೆ ಅಂತಂದರೆ ತುಂಬಾ ಪ್ರಿಯಕರವಾದಂಥದ್ದು ಲಕ್ಷ್ಮೀದೇವಿಗೆ. ಏಲಕ್ಕಿ ಹಸಿರು ಬಣ್ಣದಲ್ಲಿ ಇರಲಿ, ಆ ಏಲಕ್ಕಿನ ತಂದು ಒಂದೆರಡು ಏಲಕ್ಕಿಯನ್ನು ನೀವು ಲಕ್ಷ್ಮೀ ಫೋಟೋ ಮುಂದೆ ಇಟ್ಬಿಡಿ. ಇದನ್ನು ನಿವೇದಿಸಿದಂತಾಗುತ್ತೆ. ಲಕ್ಷ್ಮೀ ದೇವಿ ಅದನ್ನು ಶ್ವಾಸಿಸಿ ನಿಮಗೆ ಬೇಡಿದ ವರವನ್ನು ನೀಡ್ತಾಳೆ. ಹಾಗೆ ಇನ್ನು ಎರಡನೆಯ ಪದಾರ್ಥ ಅಂತಂದರೆ ಸ್ನೇಹಿತರೆ, ಈ ದಿನ ಅತ್ತರಿ ಅಂತ ಬರುತ್ತೆ ಸ್ನೇಹಿತರೆ. ಇದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಪೂಜಾ ಸ್ಟೋರ್ಗಳಲ್ಲಿ. ಅತ್ತರಿ ಅನ್ನುವಂಥ ಒಂದು ಸುಗಂಧ ದ್ರವ್ಯ ಸ್ನೇಹಿತರೆ, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ಸುಗಂಧ ದ್ರವ್ಯನ ಈ ದಿನ ನೀವು ತನ್ನಿ. ಈ ದಿನ ಸುಗಂಧ ದ್ರವ್ಯವನ್ನು ನಿಮ್ಮ ಮನೆಗೆ ತಂದ್ರಿ ಅಂದರೆ ಲಕ್ಷ್ಮಿ ತಪ್ಪದೆ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂತಾಳೆ. ಈ ಸುಗಂಧ ದ್ರವ್ಯವನ್ನು ತಂದು ಸ್ನೇಹಿತರೆ, ಈ ಸುಗಂಧ ದ್ರವ್ಯವನ್ನು ಸ್ವಲ್ಪ ನೀವು ಲಕ್ಷ್ಮೀ ಫೋಟೋಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆ ಮನೆಯ ಹೊಸ್ತಿಲಿಗೆ, ಮುಖ್ಯದ್ವಾರದ ಹೊಸ್ತಿಲು ಏನಿದೆ ನೋಡಿ, ಅದಕ್ಕೂ ಕೂಡ ಸ್ವಲ್ಪ ಈ ಅತ್ತರಿಯನ್ನು ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಲಕ್ಷ್ಮಿ ಅತ್ತರಿಯ ಜೊತೆಗೆ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂತಾಳೆ. ಇನ್ನು ಮೂರನೇ ಪದಾರ್ಥ ಅಂತಂದರೆ ಕಲ್ಲುಪ್ಪು. ಕಲ್ಲುಪ್ಪನ್ನು ಈ ದಿನ ಕೊಂಡ್ಕೊಂಡು ತಂದ್ರಿ ಅಂದರೆ ಲಕ್ಷ್ಮೀ ಸ್ವರೂಪವಾದ ಕಲ್ಲುಪ್ಪಿನ ಜೊತೆಗೆ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಕುಳಿತು ತಾಂಡವ ನೃತ್ಯ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಕಲ್ಲುಪ್ಪು ಲಕ್ಷ್ಮಿಯ ಸಹೋದರಿ. ಕಲ್ಲುಪ್ಪಿನಲ್ಲಿ ಧನಪ್ರಾಪ್ತಿ ಯೋಗವಾಗುತ್ತೆ. ಹಾಗಾಗಿ ಕಲ್ಲುಪ್ಪನ್ನು ಕೊಂಡು ತನ್ನಿ. ಇನ್ನು ನಾಲ್ಕನೇ ಪದಾರ್ಥ ಅಂದರೆ ಬೆಲ್ಲ. ಬೆಲ್ಲವನ್ನು ಈ ದಿನ ಕೊಂಡು ತರೋದ್ರಿಂದ ಲಕ್ಷ್ಮಿ ಸಂತುಷ್ಟಳಾಗ್ತಾಳೆ.
ಲಕ್ಷ್ಮಿ ನಿಮಗೆ ಬೇಡಿದ ವರಗಳನ್ನು ಕರುಣಿಸ್ತಾಳೆ. ಯಾಕಂದರೆ ಬೆಲ್ಲ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಬೆಲ್ಲದಿಂದ ಮಾಡಿದಂತಹ ನೈವೇದ್ಯ ಪರಮಾನ್ನ ಲಕ್ಷ್ಮೀದೇವಿ ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ಲಕ್ಷ್ಮೀ ದೇವಿಯನ್ನು ಪ್ರಸನ್ನ ಮಾಡ್ಕೊಳ್ಬೇಕು ಅಂದರೆ ಈ ದಿನ ಬೆಲ್ಲವನ್ನು ಖರೀದಿ ಮಾಡಿ. ಅಚ್ಚು ಬೆಲ್ಲವಾಗಿರ್ಬೋದು, ಉಂಡೆ ಬೆಲ್ಲವಾಗಿರ್ಬೋದು. ಈ ಬೆಲ್ಲವನ್ನು ಕೊಂಡು ತಂದು ಸ್ವಲ್ಪ ಬೆಲ್ಲವನ್ನು ನೀವು ನೈವೇದ್ಯವಾಗಿ ಆ ತಾಯಿಯ ಮುಂದೆ ಸಮರ್ಪಿಸಬೇಕಾಗುತ್ತೆ. ಈ ರೀತಿ ಸಮರ್ಪಿಸಿ ನೋಡಿ, ಆ ತಾಯಿ ನಿಮ್ಮ ಇಚ್ಛೆಯನ್ನೆಲ್ಲ ನೆರವೇರಿಸ್ತಾಳೆ, ಬೇಡಿದ ವರಗಳನ್ನು ಅತೀ ಶೀಘ್ರದಲ್ಲಿ ಕರುಣಿಸ್ತಾಳೆ ಅಂತಲೇ ಹೇಳಾಗುತ್ತೆ. ಧನದ್ವಾರಗಳು ತೆರೆಯುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಅರಿಶಿಣ ಕುಂಕುಮ ತಂದರೂ ಒಳಿತು, ಸಕ್ಕರೆಯನ್ನು ಕೂಡ ತಂದರೆ ಬಹಳ ಒಳ್ಳೆಯದು. ಈ ದಿನ ಯಾವುದೇ ಲಕ್ಷ್ಮಿಯ ಸ್ವರೂಪವಾದಂಥ ವಸ್ತುಗಳನ್ನು, ಕವಡೆ ಆಗಿರ್ಬೋದು, ಕೋಮತಿ ಚಕ್ರವಾಗಿರ್ಬೋದು, ಶಂಖವಾಗಿರ್ಬೋದು, ಇದು ಯಾವುದೇ ಲಕ್ಷ್ಮಿಗೆ ಪ್ರಿಯಕರವಾದಂಥ ವಸ್ತುಗಳನ್ನು ತರುವಂಥದ್ದು, ಬಳೆಗಳನ್ನು ತರುವಂಥದ್ದು, ಈ ರೀತಿ ಮಾಡಿದ್ರು ಅಂದರೆ ಲಕ್ಷ್ಮಿ ಆ ವಸ್ತುಗಳ ಜೊತೆಗೆ ನಿಮ್ಮ ಮನೆಗೆ ಬಂದು ಕೂತು ನಿಮಗೆ ಆಶೀರ್ವದಿಸಿ ಅದೃಷ್ಟವನ್ನು ತಂದು ಕೊಡ್ತಾಳೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಲಕ್ಷ್ಮೀ ಸ್ವರೂಪವಾದಂಥ ಈ 4 ಪದಾರ್ಥಗಳಲ್ಲಿ ನಿಮಗೆ ಯಾವುದಾದ್ರೂ 2 ಪದಾರ್ಥಗಳನ್ನು ತರೋದಕ್ಕೆ ಸಾಧ್ಯ ಆದ್ರೂ ಆ 2 ಪದಾರ್ಥನಾದರೂ ನೀವು ತನ್ನಿ ಸ್ನೇಹಿತರೆ. ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ, ನಿಮ್ಮ ಜೀವನದ ದಿಕ್ಕು ಬದಲಾಗುವುದನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಆಕಸ್ಮಿಕ ಧನಲಾಭ ಆಗುತ್ತೆ. ಅದ್ಭುತವಾದಂಥ ಅಮಾವಾಸ್ಯೆ ಸ್ನೇಹಿತರೆ. ಈ ದಿನ ಈ ತಂತ್ರವನ್ನು ನೀವು ಮಾಡ್ಕೊಳ್ಳಿ, ಅದ್ಭುತವಾಗಿ ಜೀವನವನ್ನು ಬದಲಾಯಿಸ್ಕೋತೀರ. ಈ ವಸ್ತುಗಳನ್ನು ತಪ್ಪದೆ ಖರೀದಿ ಮಾಡ್ಕೊಂಡು ಬನ್ನಿ, ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ಹಣ ವಿಪರೀತವಾಗಿ ಬಂದು ಸೇರುತ್ತೆ, ಹಣದ ಹೊಳೆ ಹರಿಯುತ್ತೆ. ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿರ್ತಾಳೆ. ಪ್ರತಿ ಪೌರ್ಣಮಿ, ಪ್ರತಿ ಅಮಾವಾಸ್ಯೆಯಲ್ಲೂ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ಈ ವಸ್ತುಗಳನ್ನು ತನ್ನಿ, ಲಕ್ಷ್ಮಿ ಅನುಗ್ರಹವನ್ನು ಪಡೆದುಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿರುವ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.